Ban on dangerous items like fire crackers, ಆಮೇಲೆ ವೆಪನ್ಸ್ ಇಂಥದ್ದು ಹೋಗಬಾರ್ದು ಅಲ್ಲಿ. Prohibitions on unlicensed bouncers, bouncers ಕೂಡ ವೆರಿಫಿಕೇಷನ್ ಇರಬೇಕು. Backup power supply, post event cleanup, ಅಂದರೆ ಇವೆಂಟ್ ಆದಮೇಲೆ ಎಲ್ಲ ಏರಿಯಾ ಎಲ್ಲ ಸ್ವಚ್ಛ ಇಟ್ಕೊಳ್ಬೇಕು. ಕ್ಯೂ ಮ್ಯಾನೇಜ್ಮೆಂಟ್, ಇದು ಭಾಳ ದೊಡ್ಡ ಸಮಸ್ಯೆ ಇದೆ. ಅಲ್ಲಿ ಜನ ತುಂಬ ಜಾಸ್ತಿ ಕ್ರೌಡೆಡ್ ಇರ್ತದೆ. ಸೊ ಕರೆಕ್ಟಾಗಿ ಅವ್ರು ಕ್ಯೂ ಮ್ಯಾನೇಜ್ ಮಾಡಬೇಕು. ಮ್ಯೂಸಿಕ್ ಮತ್ತು DJ ಅವರು ಕರೆಕ್ಟಾಗಿ ಯಾವುದು ಪ್ರೊವೊಕೇಟಿವ್ ಅಥವಾ ಅಬ್ಯೂಸಿವ್ ಅಥವಾ ರಿಲಿಜಿಯಸ್ ಸೆಂಟಿಮೆಂಟ್ ಹರ್ಟ್ ಮಾಡೋದು ಅಂಥದ್ದು ಯಾವುದು ಪ್ಲೇ ಮಾಡಬಾರ್ದು. ಮತ್ತು ಗ್ಲಾಸ್ದು ಐಟಮ್ಸ್ ನೋಡ್ಕೊಂಡು ಅಲ್ಲಿ ಇಟ್ಕೊಳ್ಬೇಕು, ಯಾಕಂದರೆ ಡೇಂಜರ್ಸ್ ಇರ್ತದೆ. ಫ್ಯಾಮಿಲಿ ಸೆಕ್ಷನ್ಸ್ if possible ಅವ್ರಿಗೆ ಸಪ್ರೇಟ್ ಇಟ್ಕೊಳ್ಬೇಕು. ಲಿಕ್ಕರ್ದು ಸ್ಟಾಕ್ ರೆಕಾರ್ಡ್ ಮೇಂಟೆನೆನ್ಸ್ ಇದು ಅವ್ರು ಹೇಗಾದರೂ ಮಾಡ್ತಾರೆ, ಬಟ್ ನಮ್ಮ ಅವರು ಕೂಡ ಅಲ್ಲಿ ಚೆಕ್ ಮಾಡ್ತಾರೆ ಅವರು. Zero tolerance for drugs and narcotics, ಇದು ಆಲ್ರೆಡಿ ಹೇಳಾಗಿದೆ. ಅವೇರ್ನೆಸ್ ಪೋಸ್ಟರ್ಸ್ ಮತ್ತು ಎಕ್ಸಿಟ್ ಅಂದರೆ ಒಮ್ಮೆ ಎಲ್ಲ ಎಕ್ಸಿಟ್ ಆದರೆ ಸಮಸ್ಯೆ ಆಗ್ತದೆ. ಸೊ ಸ್ಟ್ಯಾಗರ್ಡ್ ಆಗಿ ಎಕ್ಸಿಟ್ ಪ್ಲ್ಯಾನ್ಸ್ ಅವ್ರು ನಮಗೆ ತೋರಿಸ್ಬೇಕು. ಮತ್ತು ಅವ್ರದ್ದು ಎಲ್ಲ ಟೋಟಲ್ ಈವೆಂಟ್ ಏನೇನು ಮಾಡಿದರೆ ಅವರು ಅದರಲ್ಲಿ event plan, security plan, expected footfall ಮತ್ತು ಲೈಸ್ನಿಂಗ್, ನಮ್ಮ ಲೈಸ್ನಿಂಗ್ ಆಫೀಸರ್ ಜೊತೆಗೆ ಸಂಪರ್ಕಿಸಿ ಮತ್ತು ಇಮರ್ಜೆನ್ಸಿ ಅಸಿಸ್ಟೆನ್ಸ್ಗೋಸ್ಕರ ಅವ್ರಿಗೆ ಏನು ಅವ್ರು ವ್ಯವಸ್ಥೆ ಮಾಡಿದರೆ ಅದೆಲ್ಲ ನಮ್ಮ ಜೊತೆಗೆ ಶೇರ್ ಮಾಡಬೇಕು. ಸ್ಟಾಫ್ ಕೂಡ ಕುಡಿಬಾರ್ದು, ಯಾಕಂದರೆ ಸ್ಟಾಫ್ ಕುಡಿದ್ರೆ ಅವರೇ ಸಮಸ್ಯೆ ಮಾಡ್ಕೊಳ್ಬಾರ್ದು. ಮತ್ತು maintain peace and public safety, ಅದರಲ್ಲಿ ನಮ್ಮ ಮ್ಯಾಜಿಕ್ ಬಾಕ್ಸಸ್ ನಾವು ಕೊಡ್ತಾ ಇದ್ದೀವಿ ಕ್ಯಾಮ್ರಾಸ್ದು ಫೀಡ್ಗೋಸ್ಕರ, ನಮ್ಮ ಕಮಾಂಡ್ ರೂಮ್ಗೋಸ್ಕರ ಅದು ಎಲ್ಲ ಸಪ್ಲೈ ಮಾಡಬೇಕು. ಇದೆಲ್ಲ ಸಂಕ್ಷಿಪ್ತವಾಗಿ ನಾವು 30 ಪಾಯಿಂಟ್ಸ್ ಇದೆ ಕೊಡ್ತೀವಿ ನಿಮಗೆ ಡೀಟೇಲ್ಸ್. ಅದರ ಬಗ್ಗೆ ಅವ್ರಿಗೆ ಎಲ್ಲ ತಿಳುವಳಿಕೆ ಕೊಟ್ಟಿದ್ದೀವಿ. ಅವ್ರ ಕಡೆಯಿಂದ ಕೂಡ ನಾವು ಕೆಲವು ವಿಷಯ ಅವರು ಕೇಳಿದರು ಎಕ್ಸ್ಟೆನ್ಷನ್ ಆಫ್ ಟೈಮ್ ಬಗ್ಗೆ. ನಾವು ಎಕ್ಸ್ಟೆನ್ಷನ್ ಟೈಮ್ ಪ್ರಶ್ನೆ ಇಲ್ಲ, ಅದು 1 ಗಂಟೆ ಏನಿದೆ ಅಲ್ಲಿವರೆಗೆ ಇರ್ತದೆ. ಜೊತೆಗೆ ಕೆಲವರು ಅವರು ನಾವು ಸಲಹೆ ಸೂಚನೆ ಮೇಲೆ ಅವರು ಕೂಡ ಒಪ್ಕೊಂಡ್ರು. ಮತ್ತು ನಮ್ಮ ಪೊಲೀಸ್ ಬಗ್ಗೆ ಅವ್ರಿಗೆ ಕೂಡ ಗೌರವ ಇದೆ. ಅವ್ರು ಹೇಳಿದ್ದಾರೆ, ನಾವು ನಮ್ಮದು ಏನು ಹ್ಯಾಶ್ ಟ್ಯಾಗ್ ಇದೆ ಸೆಲೆಬ್ರೇಟ್ ರೆಸ್ಪಾನ್ಸಿಬ್ಲಿ, ಅದು ಜವಾಬ್ದಾರಿಯಿಂದ ಆಚರಿಸೋಣ ಅಂತ, ಅದು ಕೂಡ ಅವರು ಕೂಡ ನಮ್ಮ ಜೊತೆಗೆ ಇದರಲ್ಲಿ ಜೊತೆಗಿದ್ದಾರೆ ಅವರು. ಸೊ ಇಷ್ಟೆಲ್ಲ ನಾವು ಹೇಳಿ ಯಾವುದು ಅಹಿತಕರ ಘಟನೆ ಆಗದಂತೆ ನೋಡ್ಕೊಳ್ಳಿಕ್ಕೆ ನಾವು ಅವ್ರಿಗೆ ಮೀಟಿಂಗ್ ಕರೆದಿದ್ದೀವಿ ಮತ್ತು ಸಲಹೆ ಸೂಚನೆ ಕೊಟ್ಟಿದ್ದೀವಿ.